ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಮಸ್ತ್ ಅದಿರಲ್ಲ? ನಾನು ಕೂಡ ಮಸ್ತ್ ಅದನ್ರಿ. Welcome to my channel. ಇವತ್ತೊಂದು ಕೃಷಿಯಲ್ಲಿ ವಾಣಿಜ್ಯ ಬೆಳೆ ಆದಂಥ ಒಂದು ದ್ರಾಕ್ಷಿ ಐತ್ರಿ. ಬರ್ರಿ, ಇದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನು ನೋಡ್ಕೊಂಬರೋಣ.
ರೀ ನಿಮ್ದು ಒಂಚೂರು ನಮಗೆ ಮಾಹಿತಿ ಹೇಳ್ರಿ.
ನಮಸ್ಕಾರ ರೀ. ನಮ್ಮದು ಮಟಲ್ದಿನ್ನಿ ರೀ.
ಮಾಟ್ಲಿದ್ದೀನಿ ಊರು.
ಮಟಲ್ದಿನ್ನಿ,
ಹ್ಞೂ.
ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ.
ಕೊಪ್ಪಳ.
ನಮ್ಮ ರೈತರ ಈಶಪ್ಪ ನಿಂಗಪ್ಪ ವಕ್ರ ಅಂತ.
ವಕ್ರ ಅಂತೇಳಿ.
ಹಾಂ.
ಸರ್, ನಿಮ್ದು ಇದು ದ್ರಾಕ್ಷಿ ಬೆಳೆದಿರಲ್ಲ, ಇದು ಎಷ್ಟು ಎಕರೆ ಐತೆ ಸರ್ ಇದು?
ಹ್ಞೂ ರೀ. ಇದು ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ ಐತ್ರಿ.
ಇದು ದ್ರಾಕ್ಷಿ ಐತಲ್ಲ, ಎಷ್ಟನೇ ವರ್ಷದ ರೀ ಇದು ಬೆಳೆ? ಇದು
ಈಗ ಆರನೇ ವರ್ಷದ ರೀ ಇದು.
ನಾಟಿ ಮಾಡಿದಾಗಿಂದ ಆರನೇ ವರ್ಷದ ಬೆಳೆ.
ನಾಟನೇ ಮಾಡಿದಾಗದಂದ್ರೆ ಒಂಬತ್ತು ವರ್ಷದ ರೀ.
ಒಂಬತ್ತು ವರ್ಷದ ರೀ.
ಹಾಂ, ಇದು ಏನೈತ್ರಿ, ಹಚ್ಚಿಂದ ಮೂರು ವರ್ಷಕ್ಕೆ ಕ್ರಾಪ್ ಚಲೋ ಆಗುತ್ತೆ ರೀ ಅದು.
ಹಾಂ ರೀ. ಮೂರು ವರ್ಷ ಮ್ಯಾಗಿಂದ ಕ್ರಾಪ್ ಸ್ಟಾರ್ಟ್ ಆಗತ್ತೆ ರೀ.
ಕ್ರಾಪ್ ಸ್ಟಾರ್ಟ್ ಆಗುತ್ತೆ ರೀ.
ಹಾಂ ಹಾಂ ಹಾಂ. ಈಗ ಸರ್, ಈಗ ಹಣ್ಣು ಬಿಟ್ಟೈತಲ್ಲ ಇದು, ಈ ಹಣ್ಣು ಬಿಡೋಕ್ಕಿಂತ ಪೈಲ ನೀವು ಇದಕ್ಕೆ ಏನೇ ಪ್ರಿಪ್ರೇಷನ್ ಮಾಡ್ಕೋತೀರಿ ನೀವು?
ಹ್ಞೂ ರೀ. ಇದು ಏಪ್ರಿಲ್ನ್ಯಾಗ ರೀ.
March April.
ಏಪ್ರಿಲ್ನ್ಯಾಗ ಏನು ಮಾಡ್ತೀವಿ ರೀ, ಎಲ್ಲ ಈಗ ಕಡ್ಡಿ ಐತಲ್ಲ ರೀ ಇದು, ಈ ಕಡ್ಡಿ ಎಲ್ಲ ಕಟ್ ಮಾಡಿ ಬಿಡ್ತೀವಿ ರೀ ಇದನ್ನು.
ಹಾಂ ರೀ.
ಇಲ್ಲಿ ಕಟ್ ಮಾಡಿ ಬಿಡ್ತೀವಿ ರೀ ಇದನ್ನು.
ಹಾಂ ಹಾಂ ಹಾಂ. ಹಾಂ ರೀ.
ಇಲ್ಲಿ ಕಟ್ ಮಾಡಿ ಇದು ಅಷ್ಟ ಉಳಿಸ್ತೀವಿ ರೀ ಇದನ್ನ.
ಹಾಂ ರೀ. ಓಕೆ, ಹಾಂ ರೀ.
ಇದನ್ನು ಅಷ್ಟ ಉಳಿಸ್ತೀವಿ.
ಹಾಂ ರೀ.
ಆಮ್ಯಾಗ ಏನೈತಿ, ಏಪ್ರಿಲಿದ್ದ ಅಕ್ಟೋಬರ್ವರೆಗೆ ಇದನ್ನ ಈ ಈ ಥರ ಕಡ್ಡಿ ಬೆಳ್ಸ್ಯಂತೀವಿ ರೀ ಇದನ್ನು.
ಹಾಂ ರೀ. ಹಾಂ ರೀ.
ಇಲ್ಲಿ ಐತಲ್ಲ ರೀ, ಈ ಥರ ಕೆಂಪು ಬರ್ಬೇಕು ರೀ ಇದು ನಮ್ಗೆ.
ಓ ಹಾಂ ರೀ. ಹಾಂ ಹಾಂ ಹಾಂ.
ಅಕ್ಟೋಬರ್ನ್ಯಾಗ ಈ ಥರ ಕೆಂಪು ಬಂದ್ರೆ ಮಾತ್ರ ನಮಗೆ ಚಾಟ್ನಿ ಬಿಡೋಕೆ ಬಂದೈತಿ.
ಹಾಂ ರೀ. ಈ ಯಾವ ತಳಿಯಿಂದ ಸ್ಟಾರ್ಟ್ ಮಾಡ್ತೀರಿ ನೀವು ಇದನ್ನು?
ಇದನ್ನು ನೋಡ್ರಿ, ಕೆಲವೊಬ್ರು ನಾವು ರೈತರು ಏನು ಮಾಡ್ತೀವಿ, ಸಕ್ ಸೆಪ್ಟೆಂಬರ್, ಅಕ್ಟೋ ಅಕ್ಟೋಬರ್, ನವಂಬರ್ ಮೂರು ತಿಂಗಳದೊಳಗೆ ನಮ್ಮ ನಮ್ಮ ಅನುಕೂಲ ಅಂತಂಗೆ ನಾವು ಬಿಟ್ಕೊಂತೀವಿ ರೀ ಇದನ್ನು.
ಹ್ಞೂ ರೀ. ಹ್ಞೂ ರೀ. ಓ ಓಕೆ, ಚಟ್ನಿ ಸ್ಟಾರ್ಟ್ ಆಗತ್ತೆ.
ಯಾ ಹಾಂ, ಅಷ್ಟು ಅಲ್ಲಿದ್ದ ಇತ್ತಾಗ ಇದಕ್ಕೆ ಡಾರ್ಮಿಕ್ಸ್ ಹಚ್ತೀವಿ ರೀ ಇದಕ್ಕೆ.
ಡಾರ್ಮಿಕ್ಸು, ಹಾಂ ಹಾಂ.
ಹಾಂ, ಇದು ಸ್ವಲ್ಪ ದೌಡ ಬಿಟ್ರೆ ಏನಾಗುತ್ತೆ ರೀ, ಮಳೆಗಾಲದಾಗ ಹೂ ಬರ್ತದೆ ನಲ್ವತ್ತೈದು ದಿನಕ್ಕೆ. ಹೂ ಬಂದ ಟೈಮ್ದಾಗ ಜಾಸ್ತಿ ಮಳೆ ಆದ್ರೆ ಡೌನಿ ಅಂತ ರೋಗ ಬರುತ್ತೆ.
ಓಕೆ, ಹಾಂ ರೀ. ಹ್ಞೂ ರೀ. ಓ
ಆ ಡೌನಿ ಬಂದು ಹೂವು ಅರಳೋ ಟೈಮ್ನಾಗ ಡೌನಿ ಬಂದ್ರೆ ಮೊಗ್ಗು ಎಲ್ಲ ಕರಗಿ ಹೋಗ್ಬಿಡ್ತಾರೆ ಅದು.
ಓ
ಹಂಗಾಗಿ ಸೆಪ್ಟೆಂಬರ್ನಾಗ ಬಿಟ್ರೆ ಸ್ವಲ್ಪ ಜಾಸ್ತಿ ರಿಸ್ಕ್, ಜಾಸ್ತಿ ಔಷಧ ಹೊಡ್ಸ್ಯನತ್ತ.
ಹ್ಞೂ ಹ್ಞೂ ಹ್ಞೂ.
ಅಕ್ಟೋಬರ್ನಾಗ ಬಿಟ್ರೆ ಅಡ್ಡಿ ಇಲ್ಲ, ಒಂದು ಲೆಕ್ಕಕ್ಕೆ ಮಳೆ ಇದು ಜಾ ವಾತಾವರಣ ಎಲ್ಲ ಮಳೆಗಾಲ ಕ್ಲಿಯರ್ ಆಗಿಬಿಡುತ್ತೆ ನಮ್ಮದು ಹೂವು ಬರೋ ಟೈಮ್ಗೆ.
ಓಕೆ ಓಕೆ
ಔಷಧ ಸ್ವಲ್ಪ ಕಡಿಮೆ ಹೊಡ್ಸ್ಯನತ್ತ.
ಓಕೆ.
ಈಗ ನೀವು ಔಷಧ ಹೊಡೆದು ಇದಕ್ಕೊಂದು ಬೀಜೋಪಚಾರ ಮಾಡ್ಕೊಡ್ತೀರಿ.
ಹ್ಞೂ ರೀ.
ಈಗ ಹಣ್ಣು ಬಿಡಾಕತ್ತಿದ ಮೇಲೆ ವೆದರ್ ಹೆಚ್ಚು ಕಡಿಮೆ, ವಾತಾವರಣ ಹೆಚ್ಚು ಕಡಿಮೆ ಆದ್ರೂ ಇದು ಏನರ ಯಾವ ರೀತಿ ತಡ್ಕೋತದೋ ಮತ್ತು ಇದಕ್ಕೆ ಏನು ನೀವು ಪ್ರಿಪ್ರೇಷನ್ ಮಾಡ್ತೀರಿ?
ಏ ಇದಕ್ಕೆ ನೋಡ್ರಿ ಮೂರು ದಿನಕ್ಕೊಮ್ಮೆ ಔಷಧ ಹೊಡಿಬೇಕು ರೀ.
ಓಹೋ, ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ದಿವಸ ಹೆಚ್ಚು ಕಡಿಮೆ ಆತ ಸ್ಪ್ರೇ ಮಾಡಬೇಕು.
ಹಾಂ, ಸ್ಪ್ರೇ ಮಾಡಬೇಕು ರೀ. ಏನು ಮಳೆ ಬಂದೈತೆ ಅಂದ್ರೆ ಮಳೆ ಮರುದಿನ ಸ್ಪ್ರೇ ಮಾಡ್ಬೇಕು.
ಆಮೇಲೆ ಓಹೋ, ಅಂದರೆ ವಾತಾವರಣ ಹೆಚ್ಚು ಕಡಿಮೆ ಯಾವ ರೀತಿ ಆಗುತ್ತೆ ಆ ರೀತಿ ಅದಕ್ಕೆ ನೀವು ಪ್ರಿಪ್ರೇಷನ್ ಮಾಡಬೇಕು.
ಹಾಂ ಹ್ಞೂ ರೀ,
ಆಮೇಲೆ ನಿಮ್ದು ಈಗ ನಾಲ್ಕು ಎಕರೆ ಐತ್ರಿ ಈಗ ಎವರೇಜ್ ಆಗಿ ನೀವು ಒಂದು ವರ್ಷಕ್ಕೆ ಏನು ಇನ್ಕಮ್ ತೆಗಿಬೋದು ರೀ ಇದರಿಂದ?
ಹ್ಞೂ ರೀ. ಇದ್ರಾಗ ಖರ್ಚ ಏನು ಇನ್ಕಮ್ ರೀ?
ಟೋಟಲಾಗಿ ನೀವು ಎಷ್ಟು ಖರ್ಚು ಮಾಡ್ತೀರಿ, ಒಂದು ಏನು ಇನ್ಕಮ್ ಉಳಿಬೋದು ನಿಮ್ದು ಇದ್ರೊಳಗೆ?
ಇದು ಒಂದು ವರ್ಷಕ್ಕೆ ಇದನ್ನು ಏಪ್ರಿಲ್ ಇದ್ದ ಇದನ್ನು ಪೂರ ಹಣ್ಣು ಕಟಾವು ಮಾಡೋವರೆಗೆ ಅಂದ್ರೆ ಒಂದು ಎಕರೆಗೆ ಸುಮಾರು ಮೂ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತದೆ ನೋಡ್ರಿ ಒಂದು ಎಕರೆಗೆ.
ಒಂದು ಎಕರೆಗೆ ಎರಡು ಲಕ್ಷ ಖರ್ಚಾಗುತ್ತೆ ರೀ.
ಹಾಂ,
ಓಕೆ. ಆಮೇಲೆ ನಿಮ್ದು ಟೋಟಲ್ ನಾಲ್ಕು ಎಕರೆಗೆ ಎಷ್ಟು ಟನ್ ಆಗ್ಬೋದು ನಿಮ್ದು
ಇದು ನಾಲ್ಕು ಎಕರೆಗೆ ಸುಮಾರು ಅಂದ್ರೆ ಒಂದು ಎಂಟು ಲಕ್ಷ ರೂಪಾಯಿನ ಖರ್ಚಾಗತ್ತೆ ರೀ ಇದಕ್ಕೆ.
ಟೋಟಲಾಗಿ ಖರ್ಚು?
ಟೋಟಲಾಗಿ ಎಲ್ಲ ಎಟು ಜಡ್ಡು ರೀ.
ಟೋಟಲ್
ಏಪ್ರಿಲ್ ಆಗಿದ್ದ ಸೀದಾ ಹಣ್ಣು ಕಟ್ ಮಾಡೋವರೆಗಿನ ತಿಪ್ಪಿ ಗೊಬ್ಬರ ಹಾಕಿದ್ದು ಬಂತು, ಔಷಧದ್ದು ಬಂತು, ಎಲ್ಲ ಲೇಬರ್ ಖರ್ಚಿಂದು ಎಂಟು ಲಕ್ಷ.
ಟೋಟಲಾಗಿ ಎಂಟು ಲಕ್ಷ ಖರ್ಚಾಗತ್ತೆ. ಹ್ಞೂ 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 ಟೋಟಲಾಗಿ ಒಂದು ಎಂಟು ಲಕ್ಷ ಖರ್ಚು ಮಾಡ್ತೀರಿ. ಓಕೆ. ಆಮೇಲೆ ನಿಮ್ದು ಇದು ಖರ್ಚು ಎಷ್ಟು ಎಲ್ಲ ವೆಚ್ಚ ತೆಗೆದ್ರಿ, ಲೇಬರ್ದು ಬತ್ತು ಎಲ್ಲ ತೆಗೆದ್ರಿ. ಆಮೇಲೆ ನೀವು ಇದನ್ನು ಕ್ರಾಪ್ ಮಾಡ್ಕೊಂಡ್ಮೇಲೆ ಹೆಚ್ಚು ಕಡಿಮೆ ಏನು ಇನ್ಕಮ್ ಬರ್ಬೋದು ನಿಮ್ದು ಒಂದು ವರ್ಷಕ್ಕೆ?
ನಮಗಿದು ಒಂದು ವರ್ಷಕ್ಕೆ ನೋಡ್ರಿ, ಇದು ಒಂದು ಎಂಟು ಲಕ್ಷ ಖರ್ಚು ಮಾಡೀವಿ ಅಂದ್ರೆ ಒಂದು ನಮಗೊಂದು ಆರು ಲಕ್ಷ ಅಂಕರ್ ಹೆಂಗನ ಒಂದು ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ಒಂದು ಹಿಂಗೆ ರೇಟ್ ಮಾರ್ಬೇಕು ರೀ.
ಹಾಂ ರೀ, ಹಾಂ ರೀ.
ಆ ರೇಟಿಗೆ ಮಾರ್ತೀವಿ ಅಂದ್ರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ನಮ್ಗೆ ಲಾಭ ಆಗತ್ತೆ ರೀ.
ಒಂದು ಎಕರೆಗೆ ರೀ ಟೋಟಲ್ ಆಗಿ ರೀ ನಾಲ್ಕು ಎಕರೆ ಕೂಡಿಕೇಶಿಂದು ಒಂದು ಐದರಿಂದ ಆರು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಇಲ್ಲ, ನಾಲ್ಕು ಎಕರೆಗೆ ರೀ. ಹಾಂ, ನಾಲ್ಕು ಎಕರೆಗೆ ಓ ಆಗತ್ತೆ ರೀ. ಅದು ನಮ್ಗೆ ಕರೆಕ್ಟಾಗಿ ಈ ವರ್ಷ ನೋಡಿರಿ, ಈ ವರ್ಷ ಚಲೋ ಐತಿ ರೇಟ್ ಒಂದು ಚಲೋ ಐತಿ.
ಹಾಂ ರೀ.
ಹಣ್ಣಿಗೆ ಬಿಟ್ಟಾಗದ ಮಳೆ ಆಗಿಲ್ಲ.
ಓಕೆ ರೀ. ಹಾಂ.
ಹಂಗೇನಾರ ಮಳೆ ಬಂದು ಇದಾದ್ರೆ ಪೂರಾ ಲಾಸ್ ರೀ ಇದು ಒಂದೊಂದು ಟೈಮು ಹಂಗನ ಆಗತ್ತೆ ರೀ ಇದು.
ಓಹೋ ಹೋ ಹೋ.
ಒಂದು ವರ್ಷ ಎಲ್ಲ ಮಾಡಿದ್ವಿ, ಹಣ್ಣಿಗೆ ಬಿಟ್ವಿ, ಹಣ್ಣಿಗೆ ಬಿಟ್ಟಿಂದ ಒಂದು ಐವತ್ತು ದಿನಕ್ಕೆ ಒಂದು ಸೈಕ್ಲೆಂಟ್ ಬಂತು ಒಂದು ಮೂರು ವರ್ಷದಿಂದ.
ಹಾಂ ರೀ. ಹೌದು ಹೌದು ಹೌದು.
ಆ ಟೈಮ್ ಅಷ್ಟು ಸ್ವಚ್ಛ ಆಗಿಬಿಡ್ತ್ರಿ, ಒಂದು ಹಣ್ಣು ಸಿಗಲಿಲ್ಲ ಆ ವರ್ಷ, ಅಷ್ಟು ಪೂರಾ ಲಾಸ್
ಹ್ಞೂ ಅಂದರೆ ವಾತಾವರಣ ಹೆಚ್ಚು ಕಡಿಮೆ ಏನಾದರೂ ಆದರೂ ನಿಮ್ಗೆ ಒಮ್ಮೊಮ್ಮೆ ಲಾಸು ಆಗ್ಬೋದು.
ಲಾ ಲಾಸನ ಆಗತ್ತೆ ರೀ.
ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಿ ಸರ್ ಇದ್ರದ್ದು?
ಮಾರ್ಕೆಟಿಂಗ್ ಏನಿಲ್ಲ ರೀ, ಇಲ್ಲೇ ಬಂದ ಒಯ್ತಾರ. ದಾವಣಗೆರೆ, ಕೋ ಕಂಪ್ಲಿ, ಗಂಗಾವತಿ, ಹೊಸಪೇಟೆ ಆ, ಈ ದೊಡ್ಡ ದೊಡ್ಡ ಸಿಟಿ ಅದಾವಲ್ಲ, ಎಲ್ಲರೂ ಇಲ್ಲಿಗೆ ಬಂದ ಒಯ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಅವರ ಲೇಬರ್ ಕಟಿಂಗ್ ಮಾಡ್ಕೋತಾರೆ?
ಏ ಇಲ್ಲ, ನಾವೆಲ್ಲ ಕಟ್ ಮಾಡಿ ಪ್ಯಾಕ್ ಪ್ಯಾಕ್ ಅವ್ರು ಮಾಡ್ಕೊಂತಾರೆ, ಗಾಡಿ ಇಡೋದು ನಾವು.
ಪ್ಯಾಕ್ ಮಾಡೇ ಕೊಡ್ತೀರಿ? ಹಾಂ ರೀ. ಓಕೆ ಸರ್, ಇಷ್ಟು ಮಾಡೋದ್ರಿಂದ ನಿಮ್ಗೆ ಮಾರ್ಕೆಟಲ್ಲಿ ರೇಟ್ ಏನಿರುತ್ತೋ ಆಗ ಹೆಚ್ಚು ಕಮ್ಮಿ ಆಗಿ ನಿಮ್ಗೆ ಕೊಟ್ಟು ಹೋಗ್ತಾರೆ.
ಹಾಂ, ಈ ಈ ವರ್ಷ ರೇಟ್ ಚಲೋ ಐತ್ರಿ.
ಚಲೋ ಐತೇನು ರೀ ಈ ಸಲ?
ಈ ವರ್ಷ ಈಗ ನೋಡ್ರಿ ಎಂಬತ್ತು ರೂಪಾಯಿ ಮಾರುತ್ತ, ಎಪ್ಪತ್ತಾರು ಮಾರುತ್ತ. ಈ ವರ್ಷ ಚಲೋ ಐತ್ರಿ.
ಓಕೆ ಸರ್, ಹಾಂ. ಆಮೇಲೆ ನೀವು ನೀವೀಗ ಈಗ ಹಣ್ಣು ಆಗೈತಲ್ಲ ರೀ ಇದು, ಹೆಚ್ಚು ಕಡಿಮೆ ಇನ್ನು ಎಷ್ಟು ದಿವ್ಸಕ್ಕೆ ನೀವು ಕಟಾವು ಮಾಡ್ಬೋದು ರೀ ಇದನ್ನು?
ಇದು ಇನ್ನೂ ಒಂದು ಮೂವತ್ತು ದಿನ ನೋಡ್ರಿ ಇದು ಈಗ ಫುಲ್ ಕಲರ್ ಬರೋಕ್ರಿ ಇನ್ನೂ ಇದು.
ಇನ್ನೂ ಒಂದು ಹಾಂ ಹಾಂ ಹಾಂ
ಹಾಂ, ಇನ್ನೂ ಕಲರ್ ಬರೋಕ್ರಿ ಇದು.
ಹೆಚ್ಚು ಕಡಿಮೆ ಇನ್ನೊಂದು ತಿಂಗಳ ಮಟ, ಇನ್ನೊಂದು ತಿಂಗಳದಾಗ ಆತಂದ್ರೆ ಟೇಸ್ಟು ಬಂದಿರ್ತೈತಿ, ಆಮೇಲೆ ನೀವು ಕಟಾವು ಮಾಡ್ತೀರಿ.
ಹಾಂ, ಇನ್ನೂ ಒಂದು ತಿಂಗಳು ರೀ. ಹ್ಞೂ, ಕಟಾವು.
ಓಕೆ ಸರ್, ಜನವರಿ, ಫೆಬ್ರವರಿ, ಮಾರ್ಚ್, ಹೆಚ್ಚು ಕಡಿಮೆ ಎಷ್ಟು ಒಂದು ಎರಡು ತಿಂಗಳು ಆಗುತ್ತಂದ್ರೆ ಕಟಾವು ಮುಗಿಬೇಕಾದ್ರೆ ಇದು?
ಹ್ಞೂ ರೀ. ಏ ಇಲ್ರಿ, ಒಂದು ಹದಿನೈದು ದಿನ.
ಹದಿನೈದಿಂದ ಪಡಾನ ಪೂರ ಖಾಲಿ.
ಹದಿನೈದು ದಿನ. ಹಾಂ, ಓ ಪೂರ ಖಾಲಿ ರೀ.
ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ನನ್ನ ಚಾನಲ್ ಯಾರು ಹೊಸದಾಗಿ ಮಾಡ್ತಾರೆ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.